ಯಾರು ಪುಟ್ಟ ನೀನು? ಯಾರು ಬೇಕಾಗಿತ್ತು?
ನಿಮ್ಮ ಹತ್ರ ಸ್ವಲ್ಪ ಮಾತಾಡಬೇಕಾಗಿತ್ತು ಆಂಟಿ.
ನನ್ನ ಹತ್ರನಾ?
ಹ್ಞೂ.
ದೋಸೆ ತಿಂತೀಯ ಪುಟ್ಟ?
ಹ್ಞೂ, ನಮ್ಮಮ್ಮ ಊಟನೇ ಮಾಡ್ತಿಲ್ಲ.
ಯಾಕೆ ಪುಟ್ಟ? ನಿಮ್ಮಮ್ಮ ಯಾಕೆ ಊಟ ಮಾಡ್ತಿಲ್ಲ?
ಅದು ನಮ್ಮಮ್ಮ ಮನೆ ಮನೆಗೂ ಕಸ ತಗೊಂಬರಕ್ಕೆ ಹೋಗ್ತಾರಲ್ವಾ, ನೀವು ಯಾರು ಹಸಿ ಕಸ ಒಣ ಕಸ ಸಪ್ರೇಟ್ ಮಾಡೇ ಕೊಡಲ್ಲ. ನೀವು ಯಾರು ಹಸಿ ಕಸ ಒಣ ಕಸ ಸಪ್ರೇಟ್ ಮಾಡಿಕೊಳ್ಳಿಲ್ಲ ಅಂದರೆ ಅದನ್ನು ನಮ್ಮಮ್ಮನೇ ಕೈಯಾರೆ ಸಪ್ರೇಟ್ ಮಾಡಬೇಕಾಗುತ್ತೆ. ಅಷ್ಟೊಂದು ಗಲೀಜು ವಾಸನೆ, ನಮ್ಮಮ್ಮಂಗೆ ಮನೆಗೆ ಬಂದು ಊಟ ಮಾಡೋಕ್ಕೆ ಕಷ್ಟ ಆಗುತ್ತೆ. ಪ್ಲೀಸ್ ಆಂಟಿ, ಹಸಿ ಕಸ ಒಣ ಕಸ ಸಪ್ರೇಟ್ ಮಾಡಿಕೊಡ್ತೀರಾ? ನಮ್ಮಮ್ಮನೂ ಊಟ ಮಾಡಬೇಕಲ್ವಾ ಆಂಟಿ?
ಸ್ವಚ್ಛತೆಯೇ ದೈವತ್ವ. ನಮ್ಮ ಸುತ್ತಮುತ್ತಲಿನ ಪರಿಸರ ಮತ್ತು ನಮ್ಮ ಸಮಾಜ ಸ್ವಚ್ಛವಾಗಿರಬೇಕೆಂದು ಬಯಸ್ತೇವೆ. ಆದರೆ ಬಯಸೋದೇ ಬೇರೆ, ಕಾರ್ಯರೂಪಕ್ಕೆ ತರುವುದೇ ಬೇರೆ. ಸ್ವಚ್ಛತೆ ಕಾರ್ಯರೂಪಕ್ಕೆ ತರುವುದನ್ನು ನಮ್ಮ ಮನೆಯಿಂದಲೇ ಪ್ರಾರಂಭಿಸೋಣ. ಮನೆಯಲ್ಲಿ ಉತ್ಪತ್ತಿಯಾಗುವ ಹಸಿ ಮತ್ತು ಒಣ ಕಸವನ್ನು ಪ್ರತ್ಯೇಕಿಸಿ ನಾವು ಕಸದ ಗಾಡಿಗೆ ನೀಡೋಣ.